ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ರೈಲ್ವೆ ನಿಲ್ದಾಣಗಳು ನಮ್ಮ ದೇಶದ ಪ್ರಗತಿಯ ಸಂಕೇತ ಅಂತ ಹೇಳಿದರೆ ಜನ ನಗ್ತಿದ್ರು. ಸ್ವಚ್ಛತೆ ಇಲ್ಲದ ಪ್ಲ್ಯಾಟ್ಫಾರ್ಮ್ಗಳು, ದುರ್ನಾತ ಬೀರುವ ಟ್ರ್ಯಾಕ್ಗಳು, ಎಲ್ಲೆಂದರಲ್ಲಿ ಬಿದ್ದ ಕಸ, ಹೀಗೆ ರೈಲ್ವೆ ನಿಲ್ದಾಣಗಳು ಅಪಾರವಾದ ಟೀಕೆಗೆ ಒಳಗಾಗಿದ್ವು. ದಿನವೂ ಲಕ್ಷಾಂತರ ಜನ ಓಡಾಡುವ ಈ ರೈಲ್ವೆ ನಿಲ್ದಾಣಗಳನ್ನು ಸರಿ ಮಾಡೋದು ಅಸಾಧ್ಯ ಅಂತಲೇ ಎಲ್ಲರೂ ನಂಬಿದ್ರು. ಆದರೆ ಕಳೆದ ಹತ್ತು ವರ್ಷಗಳಲ್ಲಿ ನಮ್ಮ ರೈಲ್ವೆ ನಿಲ್ದಾಣಗಳು ಅಮೋಘವಾಗಿ ರೂಪಾಂತರಗೊಂಡಿವೆ. ಅಮೃತ್ Bharat ಯೋಜನೆಯಡಿಯಲ್ಲಿ ಸಾವಿರದ ಐನೂರ ಎಂಟು ರೈಲ್ವೆ ನಿಲ್ದಾಣಗಳನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ಇನ್ನೂ ಹಲವಾರು ರೈಲ್ವೆ ನಿಲ್ದಾಣಗಳು ಆಧುನೀಕರಣಗೊಂಡು ಸ್ವಚ್ಛವಾಗಿವೆ. ರೈಲ್ವೆ ನಿಲ್ದಾಣಗಳಲ್ಲಿ ಕರಕುಶಲ ವಸ್ತುಗಳ ಮಾರಾಟಕ್ಕೆ ಉತ್ತೇಜನ ನೀಡಲಾಗುತ್ತಿದೆ. ವಿಮಾನ ನಿಲ್ದಾಣದ ಅನುಭವ ರೈಲ್ವೆ ನಿಲ್ದಾಣದಲ್ಲಿ ದೊರಕುವ ದಿನಗಳು ದೂರವಿಲ್ಲ. ಹೌದು, ನನ್ನ Bharat ಬದಲಾಗುತ್ತಿದೆ. ಬನ್ನಿ, ಬದಲಾವಣೆಯನ್ನು ಸಂಭ್ರಮಿಸೋಣ, ಬದಲಾವಣೆಯನ್ನು ಬೆಂಬಲಿಸೋಣ.